ಗೃಹ ಸಚಿವ ಜಿ. ಪರಮೇಶ್ವರ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಸೇರಿದಂತೆ ಅವರ ಮನೆ ಮೇಲೆ ಇಡಿ ದಾಳಿ ಮಾಡಿರುವುದರ ಹಿಂದೆ ಅವರನ್ನು ರಾಜಕೀಯವಾಗಿ ಮುಗಿಸುವ ಷಡ್ಯಂತ್ರ ನಡೆಯುತ್ತಿದೆ ಎಂದು ದಲಿತ ಸಮಾಜದ ಮುಖಂಡರು ಹಾಗೂ ಭಾರತೀಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಪ್ರದೀಪ್ ನಾಟೇಕರ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಈ ಕುರಿತು ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪರಮೇಶ್ವರ್ ಅವರು ದಲಿತ ಸಮಾಜದ ಕಣ್ಣು. ಅವರ ಶಿಕ್ಷಣ ಸಂಸ್ಥೆಯಿಂದ ಇದುವರೆಗೆ ನಲವತ್ತು ಸಾವಿರ ಇಂಜಿನಿಯರ್ ಮತ್ತು ಹತ್ತು ಸಾವಿರ ವೈದ್ಯರು ಪಾಸಾಗಿ ಹೋಗಿದ್ದಾರೆ. ಅದಲ್ಲದೆ ಅವರು ಮುಂದಿನ ಸಿಎಂ ಆಗುವ ಎಲ್ಲಾ ಅರ್ಹತೆ ಕೂಡ ಹೊಂದಿದ್ದಾರೆ. ಈ ಕಾರಣಕ್ಕಾಗಿ ದಲಿತ ಸಮುದಾಯದ ಒಬ್ಬ ಉತ್ತಮ ನಾಯಕನನ್ನ ತುಳಿಯುವ ಷಡ್ಯಂತ್ರ ಬಿಜೆಪಿ ಮತ್ತು ಆರ್ಎಸ್ಎಸ್ ಮಾಡ್ತಾ ಇದೆ ಎಂದು ಆರೋಪ ಮಾಡಿದರು. ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೇವೆ. ಇಡೀ ದಾಳಿ ಹಿಂಪಡೆಯದಿದ್ದರೆ ರಾಜ್ಯದಾದ್ಯಂತ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಪ್ರದೀಪ್ ನಾಟೇಕರ್ ಮಾತನಾಡಿ ತಿಳಿಸಿದರು. ಸಮಾಜದ ಮುಖಂಡರು ಹಾಗೂ ಹಿರಿಯ ಸಾಹಿತಿ ಡಾಕ್ಟರ್ ಕಾಶಿನಾಥ್ ಚಲವಾ ಅವರು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಹಿಂದುಳಿದವರಿಗೆ ಮೇಲೆ ತಂದರು. ಅದೇ ರೀತಿ ಗೃಹ ಸಚಿವ ಜಿ. ಪರಮೇಶ್ವರ್ ಅವರು ಅವರ ತಂದೆ ಸ್ಥಾಪಿಸಿದ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯನ್ನ ಸಮರ್ಥವಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ಸಾರ್ವಜನಿಕ ಸಂಸ್ಥೆ, ಯಾರು ಬೇಕಾದರೂ ಕೂಡ ಅಧ್ಯಕ್ಷರಾಗಬಹುದು. ಇಂತಹ ಒಳ್ಳೆಯ ಕಾರ್ಯ ಮಾಡುವ ಪರಮೇಶ್ವರ್ ಅವರನ್ನ ರಾಜಕೀಯವಾಗಿ ಮತ್ತು ನೈತಿಕವಾಗಿ ಕುಗ್ಗಿಸುವ ಕಾರ್ಯ ನಡೀತಾ ಇದೆ. ಜೊತೆಗೆ ಪಂಚಾಯತ್ ರಾಜ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಛಲವಾದಿ ನಾರಾಯಣಸ್ವಾಮಿ ಅವರು ನಾಯಿಗೆ ಹೋಲಿಸಿದ್ದನ್ನ ನಾವು ತೀವ್ರವಾಗಿ ಖಂಡಿಸ್ತೇವೆ. ನಾರಾಯಣಸ್ವಾಮಿ ಅವರು ಮಾತನಾಡ್ತಾ ಇಲ್ಲ, ಬದಲಾಗಿ ಅವರ ಹಿಂದೆ ಕಲಿಸಿಕೊಡುವವರಿದ್ದಾರೆ. ಛಲವಾದಿ ಅವರಿಗೆ ಟಿವಿಯಲ್ಲಿ ಮೆರೆಯಬೇಕೆಂಬ ಕಾರಣದಿಂದ ಈ ರೀತಿ ಅಸಂವಿಧಾನಿಕ ಪದ ಯಾರೂ ಬಳಸಬಾರದು ಎಂದು ತಿಳಿಸಿದರು. ಇದೇ ವೇಳೆ ದಲಿತ ಮುಖಂಡರಾದ ಸುಂದರ ಜ್ಞಾನಿ, ಸೂರ್ಯಕಾಂತ್ ಸಾದೂರೆ ಗೃಹ ಸಚಿವ ಜಿ. ಪರಮೇಶ್ವರ್ ಅವರ ಸಂಸ್ಥೆ ಮೇಲಿನ ದಾಳಿಯನ್ನ ಮತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿಗೆ ಹೋಲಿಸಿರುವ ಛಲವಾದಿ ನಾರಾಯಣಸ್ವಾಮಿ ಅವರ ಹೇಳಿಕೆಯನ್ನ ಬಲವಾಗಿ ಖಂಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಮುಖರಾದ ಶರಣು ಫುಲೆ, ನಾಗಸೇನ ಗಾಯಕ್ವಾಡ್, ರಾಜ್ಕುಮಾರ್ ಪ್ರಸಾದೆ, ಭೀಮರಾವ್ ಮಾಲಗತ್ತಿ, ಪಂಡಿತ್ ಬಂಗೂರೆ ಸೇರಿದಂತೆ ಇನ್ನಿತರರು ಇದ್ದರು.
ಮೇಲೆ ಏನು ಇಡೀ ದಾಳಿ ಮಾಡಿದ್ದಾರೆ, ಅದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ಏನು ಇಡೀ ದಾಳಿ ಮಾಡೋದು ಮಾಡ್ತಾ ಇದ್ದಾರೆ, ಇದನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತೇವೆ. ನಾವು ನಾನು ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೇನೆ.
ಇವತ್ತಿನ ಪತ್ರಿಕಾಗೋಷ್ಠಿ ಕುರಿತು ಈಗಾಗಲೇ ತಿಳಿಸಿದ್ದಾರೆ.
ಜರ ಫೋಟೋ ತಗೋರಿ.
ಸಾವಿರಾರು ವರ್ಷದಿಂದ
ಕೊಡ್ತೀನಿ ರೀ, ಮಾತಾಡ್ತೀನಿ.
ಈ ನಮ್ಮ ದಲಿತ ಸಮುದಾಯವನ್ನು ಆರ್ಥಿಕದಿಂದ, ಸಾಮಾಜಿಕದಿಂದ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹಿಂದುಳಿತಕ್ಕಂಥ ಸಮಾಜ. ಈ ಸಮಾಜಕ್ಕೆ ಮೇಲ್ತರ್ತಕ್ಕಂಥ ವ್ಯವಸ್ಥೆಯನ್ನು ಯಾರೂ ಸಹ ಇಲ್ಲಿವರೆಗೆ ಯಾರೂ ಮಾಡಿಲ್ಲ. ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲಿರ್ತಕ್ಕಂಥ ಸುಮಾರು ಮೂವತ್ತಾರು ಸಾವಿರ ಕೋಟಿ ದೇವತೆಗಳಿದ್ದರೂ ಸಹ ಈ ಹಿಂದುಳಿರ್ತಕ್ಕಂಥ ದಲಿತರಿಗೆ, ಅಸ್ಪೃಶ್ಯರಿಗೆ ಮುಂದೆ ತರ್ತಕ್ಕಂಥ ಕಾರ್ಯವನ್ನು ಯಾರೂ ಮಾಡಿಲ್ಲ. ಇದನ್ನು ಅರಿತುಕೊಂಡು ನಮ್ಮ ಸಂವಿಧಾನ ಶಿಲ್ಪಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶದ ಜನರಿಗೆ ಸ್ವಾತಂತ್ರ್ಯವನ್ನು ಕೊಡಬೇಕು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದಿರ್ತಕ್ಕಂಥ ಸಮುದಾಯಕ್ಕೆ ಎಲ್ಲ ರೀತಿಗಳನ್ನು ಹಕ್ಕುಗಳನ್ನು ಕೊಡಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ಸಮುದಾಯ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಿಂದಿರ್ತಕ್ಕಂಥ ಸಮುದಾಯಕ್ಕೆ ಎಲ್ಲ ರೀತಿಯಿಂದ ಸೌಲಭ್ಯವನ್ನು ಸಂವಿಧಾನಬದ್ಧವಾಗಿ ಕೊಟ್ಟಿರುತ್ತಾರೆ. ಅದರಲ್ಲಿ ಸಂವಿಧಾನದಲ್ಲಿರ್ತಕ್ಕಂಥ ಅನೇಕ ಸೌಲಭ್ಯಗಳು ಮತ್ತು ಅನೇಕ ವಿಷಯಗಳನ್ನು ಸಹ ಇದ್ದರೂ ಸಹ ಇಲ್ಲಿ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ವಿಶೇಷವಾಗಿ ನಮ್ಮ ಸಮುದಾಯನ ಮುಂದೆ ಬಂದಿದ್ದಾಗ ಆ ಸಮುದಾಯಕ್ಕೆ ತುಳಿತಕ್ಕಂಥ ಷಡ್ಯಂತ್ರವನ್ನು ಸವರ್ಣೀಯರು ಮಾಡ್ತಲಿದ್ದಾರೆ. ಅದಕ್ಕೆ ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಅವರಲ್ಲಿ ಈ ನಮ್ಮ ಸಮುದಾಯವನ್ನು ಪ್ರಗತಿ ಹಂತದಲ್ಲಿ ಬರ್ತಕ್ಕಂಥದ್ದು ಆಗಿರ್ಬೋದು, ಮತ್ತು ಬಂಡವಾಳಶಾಹಿ ಆಗಿರ್ಬೋದು, ಅಥವಾ ರಾಜಕೀಯವಾಗಿ ಮುಂದೆ ಬಂದಿದ್ದು ಬಂದರೂ ಸಹ ಅವರು ಅವರಿಗೆ ಸಹನೆ ಮಾಡ್ತಕ್ಕಂಥ ಶಕ್ತಿ ಇಲ್ಲ, ಅವರಿಗೆ ಖುಷಿ ಇಲ್ಲ. ಹಾಗಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರು ಕೇವಲ ಒಬ್ಬ ದಲಿತ ವ್ಯಕ್ತಿ ಆದರೂ ಸಹ ಅವರ ತಂದೆಯವರ ಒಂದು ಹಾಕಿಕೊಟ್ಟಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಮತ್ತು ಅನೇಕ ಶಾಲಾ ಕಾಲೇಜುಗಳನ್ನು ಆ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ನಡೆಸ್ತಾ ಇದ್ದಾರೆ. ಅವ್ರ ತಂದೆ ಸುಮಾರು ವರ್ಷದಿಂದ ಆ ಶಿಕ್ಷಣ ಸಂಸ್ಥೆ ಕಟ್ಟಿ ಈಗ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಅದರಲ್ಲಿ ಆರ್ಥಿಕವಾಗಿಯೂ ಸಹ ಮತ್ತು ಭೌತಿಕವಾಗಿಯೂ ಸಹ ಪ್ರಗತಿ ಹಂತದಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯಾಗಿದೆ. ಆದರೆ ಪರಮೇಶ್ವರ್ ಸಾಹೇಬರು ಅದನ್ನು ಅವರ ಮಟ್ಟದಲ್ಲಿ ಖರ್ಚು ಮಾಡಿ ಆಗಿರ್ಬೋದು ಅಥವಾ ಅವರ ಮಟ್ಟದಲ್ಲಿ ಬಂಡವಾಳಶಾಹಿ ಆಗಿರ್ತಕ್ಕಂಥದ್ದು ಅಲ್ಲದು. ಅವರ ತಂದೆ ಮತ್ತು ಅವರ ಕುಟುಂಬದ ವತಿಯಿಂದ ಆ ಒಂದು ಹೆಮ್ಮರವಾಗಿ ಬೆಳೀತಕ್ಕಂಥ ಶಿಕ್ಷಣ ಸಂಸ್ಥೆ ಇವತ್ತ ಪರಮೇಶ್ವರ್ ಸಾಹೇಬರಿಗೆ ಕೆಟ್ಟ ಹೆಸರು ತರ್ತಕ್ಕಂಥ ಒಂದು ಷಡ್ಯಂತ್ರವನ್ನು ಕೆಲವು ರಾಜಕೀಯ ಮುತ್ಸದ್ದಿ ಆಗಿರ್ಬೋದು, ಕೆಲವೊಂದು ಅವ್ರಿಗೆ ಸಹಿಸಲಾರ್ತಕ್ಕಂಥದ್ದು ಕೆಲವು ಜನಗಳ ವಿರುದ್ಧ ಇಡೀ ದಾಳಿ ಮಾಡಿಸ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಲಿದ್ದಾರೆ.
ಇವತ್ತು ನಾವು ನೇರವಾಗಿ ಈ ಒಂದು ವಿಷಯವನ್ನು ಮಾತಾಡಬೇಕಂದ್ರೆ, ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ರಾಜ್ಯದ ಒಂದು ಭವಿಷ್ಯದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ಹುದ್ದೆಗಳು ಹೊಂದಿದ್ದಾರೆ. ಮತ್ತು ಮುಂದೆ ಬರ್ತಕ್ಕಂಥ ಕೆಲವೊಂದು ದಿನಗಳಲ್ಲಿ ಏನು ಇವತ್ತು ಅಂಡರ್ಸ್ಟ್ಯಾಂಡಿಂಗ್ ಸರ್ಕಾರ ಇದೆ ಅಂತೇಳಿ ಇವತ್ತು ಎಲ್ಲರೂ ಕೂಡ ಮಾತಾಡ್ತಾರೆ. ಆ ಒಂದು ಅಂಡರ್ಸ್ಟ್ಯಾಂಡಿಂಗ್ದಲ್ಲಿ ಏನಾದರೂ ಪರಮೇಶ್ವರ್ ಸಾಹೇಬರಿಗೆ ಎರಡು ಸಾವಿರ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ಅರ್ಹತೆಗಳಿದ್ರೂ ಕೂಡ ಅವರೊಂದು ಸೋಲಿನ ಕಾರಣದಿಂದ ಆ ಒಂದು ಮುಖ್ಯಮಂತ್ರಿ ಹುದ್ದೆ ತಪ್ಪಿತ್ತು. ಇವಾಗ ಕೂಡ ಮತ್ತೆ ಆ ಎಲ್ಲ ಅರ್ಹತೆ ಇರತಕ್ಕಂಥ ಜಿ ಪರಮೇಶ್ವರ್ ಸಾಹೇಬರಿಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಹಂಡ್ರೆಡ್ ಪರ್ಸೆಂಟ್ ಚಾನ್ಸಸ್ ಇದೆ ಎಂಬ ಉದ್ದೇಶದಿಂದ ಅವರನ್ನು ಹೇಗಾದರೂ ಮಾಡಿ ಇವರನ್ನು ಕುಗ್ಗಿಸ್ಬೇಕಂತಕ್ಕಂಥ ಒಂದು ಷಡ್ಯಂತ್ರದಿಂದ ಇವತ್ತು ಜಿ ಪರಮೇಶ್ವರ್ ಸಾಹೇಬ್ರ ಮೇಲೆ ಇವತ್ತು ಇ ಡಿ ದಾಳಿ ಮಾಡಿದೆ. ನಮಗನ್ನಿಸ್ತಾ ಇದೆ, ಇ ಡಿ ಸಂಸ್ಥೆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಎರಡು ಸಾವಿರ ಹದಿನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತೈದರವರೆಗೆ ಏನಿವತ್ತು ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು, ಅಲ್ಲಿಂದ ಇಲ್ಲಿವರೆಗೆ ಒಬ್ಬ ಕಾಂಗ್ರೆಸ್ ವಕ್ತಾರ ಹೇಳ್ತಾ ಇದ್ರು, ನಿನ್ನೆ ನಾನು ನೋಡಿದೆ ನ್ಯೂಸಲ್ಲಿ, ತೊಂಬತ್ತೆಂಟು ಪರ್ಸೆಂಟ್ ಜನ ಆಡಳಿತ ಪಕ್ಷ ವಿರೋಧ ಪಕ್ಷದ ಮೇಲೆ ಏನಪ್ಪಾ ಅಂದರೆ ಇ ಡಿ ಮತ್ತು I T ದಾಳಿ ಆಗ್ತಾ ಇದೆ. ಆದರೆ ಎರಡು ಪರ್ಸೆಂಟ್ ಮಾತ್ರ ಆಡಳಿತ ಪಕ್ಷದ ಮೇಲೆ ಏನಪ್ಪಾ ಅಂದರೆ ಇ ಡಿ ದಾಳಿ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡ್ತಾ ಹೋದರೆ ಇದು ಹಂಡ್ರೆಡ್ ಪರ್ಸೆಂಟ್ ಉದ್ದೇಶಪೂರ್ವಕವಾಗಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡಬೇಕು ಮತ್ತು ಯಾರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ, ಯಾರು ರಾಜಕೀಯವಾಗಿ ಬೆಳೀತಾ ಇದ್ದಾರೆ, ಬಲಿಷ್ಠವಾಗಿ ಬೆಳೀತಾ ಇದ್ದಾರೆ, ಅದರಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಮತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರು ಇವರಿಬ್ಬರು ಕೂಡ ನಮ್ಮ ಸಮಾಜದ ಎರಡು ಕಣ್ಣುಗಳಿದ್ದಂಗೆ. ಜಿ ಪರಮೇಶ್ವರ್ ಸಾಹೇಬರು ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಗೃಹ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಹಿರಿಯ ರಾಜಕೀಯ ಧುರೀಣರಿದ್ದಾರೆ ಅವರಿಗೆ, ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಐದು ವರ್ಷ ಕೆಲಸ ಮಾಡಿದ್ದಾರೆ. ಎಲ್ಲ ರೀತಿಯಾದಂಥ ಅವರಿಗೆ ಒಂದು ಅನುಭವ ಇದೆ. ಆ ಅನುಭವವನ್ನು ಕುಗ್ಗಿಸಬೇಕು, ಇವ್ರ ಶಕ್ತಿಯನ್ನು ಕುಗ್ಗಿಸಬೇಕು, ಇವ್ರ ಮೇಲೆ ಯಾವುದಾದ್ರೂ ಷಡ್ಯಂತ್ರ ಮಾಡಿ ಇವರಿಗೆ ಮುಂದೆ ಬರ್ತಕ್ಕಂಥ ಒಂದು ಮುಖ್ಯಮಂತ್ರಿ ಪದವಿಯನ್ನು ಇವ್ರಿಗೆ ಕೈ ತಪ್ಪಿಸ್ಬೇಕಂತ ಒಂದು ಉದ್ದೇಶದಿಂದ ಈ ಒಂದು ಇಡಿ ದಾಳಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಈ ಒಂದು ಇಡಿ ದಾಳಿ ಮಾಡ್ತಕ್ಕಂಥ ಹಿಂದೆ ಏನು ಷಡ್ಯಂತ್ರ ಇದೆ, ಬಿ ಜೆ ಪಿ ಸರ್ಕಾರ ಮತ್ತು ಆರ್ ಎಸ್ ಎಸ್ ಕುತಂತ್ರ ಇದೆ, ಅದಕ್ಕೆ ನಾವು ಒಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ ಮತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಏನಾದರೂ ಪರಮೇಶ್ವರ್ ಸಾಹೇಬ್ರ ಮೇಲೆ ನೀವು ಇಡಿ ದಾಳಿ ಮಾಡಿ ಅವರ ಶಕ್ತಿಯನ್ನು ಕುಗ್ಗಿಸ್ಬೇಕಾದ್ರೆ ಯಾವುದೇ ರೀತಿಯಾದಂತಕ್ಕಂಥ ಅವರು ಕುಗ್ಗೋದಿಲ್ಲ. ಯಾಕೆ ಅಂದರೆ ಅದನ್ನು ಅದನ್ನು ಸಮರ್ಥನೆ ಮಾಡ್ತಕ್ಕಂಥ ಮತ್ತು ಅದನ್ನು ಎದುರಿಸ್ತಕ್ಕಂಥ ಶಕ್ತಿ ಮಾನ್ಯ ಪರಮೇಶ್ವರ್ ಸಾಹೇಬ್ರ ಹತ್ರ ಇದೆ. ಮತ್ತು ಪರಮೇಶ್ವರ್ ಸಾಹೇಬರು ಎಲ್ಲ ವಿಚಾರವಂತರು ಮತ್ತು ವೈಜ್ಞಾನಿಕವಾಗಿ ಚಿಂತನೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ. ಮತ್ತು ಪರಮೇಶ್ವರ್ ಸಾಹೇಬರು ಎಂಥ ವ್ಯಕ್ತಿ ಅಂದರೆ ಅವರು ರಾಜಕೀಯ ಧೋರಣರು. ಎಲ್ಲ ಈ ಒಂದು ರಾಜಕೀಯದಲ್ಲಿ ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಅವ್ರ ತಂದೆಯವರು ಕೂಡ ಆ ಟೈಮಲ್ಲಿ ಎಮ್ ಎಲ್ ಸಿ ಆಗಿದ್ದರು. ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲೇ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಇಲ್ಲಿಯವರೆಗೆ ಸುಮಾರು ಆ ಒಂದು ಮೆಡಿಕಲ್ ಕಾಲೇಜಿನಲ್ಲಿ ಹತ್ತು ಸಾವಿರ ವಿದ್ಯಾರ್ಥಿಗಳು ಇವತ್ತೇನಪ್ಪ ಅಂದ್ರೆ ಡಾಕ್ಟರ್ ಆಗಿ ಹೊರಹೊಮ್ಮಿದ್ದಾರೆ, ಅರವತ್ತು ಸಾವಿರ ವಿದ್ಯಾರ್ಥಿಗಳು ಇಂಜಿನಿಯರ್ಸ್ ಆಗಿ ಹೊರ ಬಂದಿದ್ದಾರೆ. ಅಂತ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆ ಮೇಲೆ ಇವತ್ತು ಅವರು ದಾಳಿ ಮಾಡ್ತಾರೆ ಅಂದ್ರೆ ಇದು ಒಂದು ರಾಜಕೀಯ ಷಡ್ಯಂತ್ರ. ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ಇವತ್ತು ಕೆಲಸ ಮಾಡ್ತಾ ಇದೆ, ಇವತ್ತು ಜನರಿಗಾಗಿ ನಿರ್ಗತಿಕರಾಗಿ ಯಾರು ಶಿಕ್ಷಣದಿಂದ ವಂಚಿತರಾಗಿದ್ರು, ಶಿಕ್ಷಣನೇ ಗೊತ್ತಿರಲಿಲ್ಲ, ಅಂತ ಒಂದು ಸಂದರ್ಭದಲ್ಲಿ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ನಮ್ಮ ದಲಿತ ಸಮಾಜಕ್ಕೆ, ಹಿಂದುಳಿದ ವರ್ಗಕ್ಕೆ ಯಾರು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅವರಿಗೆ ಅಕ್ಷರದ ಕಡೆ ತರಬೇಕು, ಶಿಕ್ಷಣವನ್ನು ನೀಡಬೇಕು, ನಮ್ಮ ಸಮಾಜವನ್ನು ಜಾಗೃತಿಗೊಳಿಸ್ಬೇಕಂತೇಳಿ ಇವತ್ತೇನು ಪರಮೇಶ್ವರ ಸಾಹೇಬ್ರವ್ರ ತಂದೆ ಗಂಗಾಧರಯ್ಯ ಅವರು ಏನು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಇಲ್ಲಿವರೆಗೆ ಸುಮಾರು ವಿದ್ಯಾರ್ಥಿಗಳನ್ನು ಇಂಜಿನಿಯರ್ಸ್ ಆಗಿ, ಡಾಕ್ಟರ್ಸ್ ಆಗಿ, ಆಮೇಲೆ ಬೇರೆ ಬೇರೆ I S, K S ಇಂಥ ಹುದ್ದೆಗಳ ಕೂಡ ಬಹಳಷ್ಟು ಜನ ಇವತ್ತು ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಓದಂತ ಅನೇಕ ಜನ ವಿದ್ಯಾರ್ಥಿಗಳು ಒಂದು ಇದರಲ್ಲಿ ಆಯ್ಕೆಯಾಗಿದ್ದಾರೆ. ಅಂತ ಒಂದು ಶಿಕ್ಷಣ ಸಂಸ್ಥೆಗೆ ಕಪ್ಪು ಚುಕ್ಕೆ ತರಬೇಕು, ಮಾನ್ಯ ಪರಮೇಶ್ವರ್ ಸಾಹೇಬರ ಒಂದು ಜೀವನಕ್ಕೆ ಕಪ್ಪು ಚುಕ್ಕೆ ತರಬೇಕಂತೇಳಿ ನೀವು ಯಾವುದೇ ಷಡ್ಯಂತ್ರ ಮಾಡಿದ್ರು ಕೂಡ ಪರಮೇಶ್ವರ್ ಸಾಹೇಬರಿಗೂ ಕೂಡ ಯಾವುದೇ ಆದಂಥ ಕಪ್ಪು ಚುಕ್ಕೆ ಬರಂಗಿಲ್ಲ. ಯಾಕೆ ಅಂತಂದ್ರೆ ಅವರು ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಮಾನ್ಯ ಪರಮೇಶ್ವರ್ ಸಾಹೇಬರು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೇನೆ ಈ ರಾಜ್ಯದಲ್ಲಿ ಆಡಳಿತ ಮಾಡಿ ತೋರಿಸಿದಂಥ ವ್ಯಕ್ತಿ ಮತ್ತು ನಿಷ್ಪಕ್ಷಪಾತವಾಗಿ ಯಾವುದೇ ಸರ್ಕಾರ ಇದ್ರೂ ಕೂಡ ಸಮರ್ಥವಾಗಿ ಅವರಿಗೆ ಕೊಟ್ಟಂತ ಹುದ್ದೆಯನ್ನು ಸಮರ್ಥವಾಗಿ ನಿರ್ವಹಣೆ ಮಾಡಿದ್ದಾರೆ. ಅಂತ ಒಂದು ವ್ಯಕ್ತಿಯ ಮೇಲೆ ಏನಿವತ್ತು ಷಡ್ಯಂತ್ರ ಮಾಡಿ ಇಡಿ ದಾಳಿ ಮಾಡಿದ್ದಾರೆ, ಇದನ್ನು ಕೂಡಲೇ ಹಿಂಪಡಿಬೇಕು. ಒಂದು ವೇಳೆ ಹಿಂಪಡಲಿಲ್ಲ ಅಂದ್ರೆ ಮತ್ತೆ ನಮ್ಮ ಸಮಾಜದ ಇಡೀ ಪರಮೇಶ್ವರ್ ಸಾಹೇಬರ ಅಭಿಮಾನಿಗಳು ಮತ್ತು ಸಮಾಜದ ಬಾಂಧವರು ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿ ನಾವು ಇದ್ದೇವೆ. ಅಂತ ಒಂದು ಸಂದರ್ಭ ಬಂದ್ರೆ ಪರಮೇಶ್ವರ್ ಸಾಹೇಬ್ರ ಶಕ್ತಿ ಒಂದ್ ವೇಳೆ ಕುಗ್ಗಿಸ್ಲಿಕ್ಕೆ ನೀವು ಪ್ರಯತ್ನ ಮಾಡಿದ್ರೆ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಪ್ರತಿಭಟನೆ ಮಾಡಲಾಗ್ತಾ ಇದೆ ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಮತ್ತು ಅದೇ ರೀತಿಯಾಗಿ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಕೂಡ ಮಾನ್ಯ ಪರಮೇಶ್ವರ್ ಸಾಹೇಬರ ಶಿಕ್ಷಣ ಸಂಸ್ಥೆ ಮೇಲೆ ಮತ್ತು ಅವರ ಮನೆ ಮೇಲೆ ಏನಪ್ಪಾ ಅಂದ್ರೆ ಇಡೀ I T ದಾಳಿ ಆಗಿತ್ತು. ಆ ಸಂದರ್ಭದಲ್ಲಿ I T ದಾಳಿ ಆದಂತ ಸಂದರ್ಭದಲ್ಲಿ ಎಫ್ ಆರ್ ಆಗಿಲ್ಲ ಅಂತೇಳಿ ಇವತ್ತು ನಿನ್ನೆ ನ್ಯೂಸ್ದಲ್ಲಿ ನೋಡ್ತಾ ಇದ್ದೇನೆ, ಎಫ್ ಆರ್ ಕೂಡ ಆಗಿಲ್ಲ ಅಂತ. ಆ ಒಂದು ಉದ್ದೇಶದಿಂದ ಏನಪ್ಪಾ ಅಂದ್ರೆ ಮಾನ್ಯ ಪರಮೇಶ್ವರ್ ಸಾಹೇಬರಿಗೆ ಇವತ್ತು ಅವರು ಕುಗ್ಗಿಸ್ಬೇಕಂತೇಳಿ ಇದು ಮಾಡ್ತಾ ಇದ್ದಾರೆ. ಹಂಗಾಗಿ ಮತ್ತೆ ಅದೇ ರೀತಿಯಾಗಿ ಈ ಒಂದು ಏನ್ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಇತ್ತು, ಅದನ್ನು ಹುಟ್ಟು ಹಾಕಿದ್ದು ಅವರ ತಂದೆಯವರು. ಅದರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಆ ಸಂಸ್ಥೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮತ್ತೆ ಇನ್ನೊಬ್ಬರು ಮಲ್ಲಿಕಾರ್ಜುನ್ ಸ್ವಾಮಿ ಅಂತಕ್ಕಂಥ ವ್ಯಕ್ತಿಯವರು ಕೂಡ ಆ ಒಂದು ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಈಗ ಅವರ ಅಣ್ಣ ಅವರು ಕೂಡ ಅವರು ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾಗಿದ್ದರು. ಮತ್ತು ಇವಾಗ ಏನಪ್ಪಾ ಅಂದ್ರೆ ಪರಮೇಶ್ವರ್ ಸಾಹೇಬರು ಆ ಶಿಕ್ಷಣ ಸಂಸ್ಥೆ ಎಲ್ಲಾ ಜವಾಬ್ದಾರಿಯನ್ನು ತಗೊಂಡು ಆ ಸಂಸ್ಥೆ ಅಧ್ಯಕ್ಷರಾಗಿದ್ದಾರೆ. ಒಂದೇ ಹೇಳಕ್ ಇಷ್ಟಪಡ್ತಿದ್ದೀವಿ, ಏನಾದರೂ ಪರಮೇಶ್ವರ್ ಸಾಹೇಬರಿಗೆ ಷಡ್ಯಂತ್ರ ಮಾಡಿ ರಾಜಕೀಯದಿಂದ ದೂರ ಇಡಬೇಕು, ಅವ್ರ ಮೇಲೆ ಕಪ್ಪು ಚುಕ್ಕೆ ತರಬೇಕಂತ ಹೇಳಿ ಪ್ರಯತ್ನ ಮಾಡಿದ್ರೆ ಇಡೀ ಸಮಾಜ ಮಾನ್ಯ ಪರಮೇಶ್ವರ್ ಸಾಹೇಬರ ಪರವಾಗಿದೆ. ಪರಮೇಶ್ವರ್ ಸಾಹೇಬರಿಗೆ ಏನಾದರೂ ಕಪ್ಪು ಚುಕ್ಕೆ ಬಂದ್ರೆ ಮತ್ತೆ ಅವರಿಗೆ ಬೇರೆ ಬೇರೆ ಏನಾದರೂ ಷಡ್ಯಂತ್ರ ಮಾಡಿದ್ರೆ ಪರಮೇಶ್ವರ್ ಸಾಹೇಬರ ಅಭಿಮಾನಿಗಳು ಮತ್ತು ಸಮಾಜದ ಬಾಂಧವರು ಎಲ್ಲರೂ ಕೂಡ ಎಚ್ಚೆತ್ಕೊಂಡು ನಾವು ಇಡೀ ರಾಜ್ಯದಂತ ಹೋರಾಟ ಮಾಡಲಿಕ್ಕೆ ಸಿದ್ಧವಿದ್ದೇವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಈ ಒಂದು ಪತ್ರಿಕಾ ನನ್ನ ಹೆಸರು.